ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ದಲಿತ ಸಂಘಟನೆ ಒತ್ತಾಯ. ಬಿಜಾಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ದಲಿತ ವಿರೋಧಿ ಮತ್ತೆ ಸಂವಿಧಾನ ವಿರೋಧಿ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಮುಖಂಡರು ಈ ಕುರಿತು ಪ್ರತಿಭಟನೆಯನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಯತ್ನಾಳ್ ಹಲವು ವೇದಿಕೆಗಳಲ್ಲಿ ದಲಿತ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದಾಗಿ ಆರೋಪಿಸಲಾಗಿದೆ. ಇತ್ತೀಚೆಗೆ ಮೈಸೂರಿನ ಚಾಮುಂಡಿ ಬೆಟ್ಟದ ದೇವಾಲಯದ ಕುರಿತಾಗಿ ಸಾಮಾನ್ಯ ದಲಿತ ಮಹಿಳೆಗೆ ಹೂವಿನ ಅರ್ಪಣೆಗೂ ಅವಕಾಶ ಇಲ್ಲ ಅಂತ ನೀಡಿದ ಹೇಳಿಕೆ ಮಹಿಳೆಯರ ಸ್ವಾಭಿಮಾನ ಮತ್ತು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದೆ ಅಂತ ಸಂಘಟನೆಯ ನಾಯಕರು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯತ್ನಾಳ್ ಮೇಲೆ ತಕ್ಷಣವೇ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ.
ಸೃಷ್ಟಿ ಮಾಡೋ ಕೆಲಸ ಇದು ಒಂದೇ ಅಲ್ಲ, ಇದ್ರ ಹಿಂದೆ ಅನೇಕ ವಿಡಿಯೋಗಳು ಮಾಡಿ ಬಿಟ್ಟಿದ್ದಾರೆ. ಆದರೆ ಈ ದುರಹಂಕಾರ, ಈ ಬಸನಗೌಡ ಪಾಟೀಲ್ ಒಬ್ಬ ಜವಾಬ್ದಾರಿಯುತ ಒಬ್ಬ ವ್ಯಕ್ತಿ, ಸಾಮಾನ್ಯ ಪ್ರಜೆ ಆದರೆ ಅದಕ್ಕೊಂದು ಮಾತಾಡ್ಬೋದು ನಾವು. ಆದರೆ ಒಬ್ಬ ಜವಾಬ್ದಾರಿಯುತ ಆರಿಸಿ ಬಂದಿರತಕ್ಕಂಥ ವ್ಯಕ್ತಿ, ಜನರಿಂದ ಆರಿಸಿ ಬಂದಿರತಕ್ಕಂಥ ವ್ಯಕ್ತಿ, ಸಂವಿಧಾನ ಅಡಿಯಲ್ಲಿ MLA ಆಗಿ ಆತನು ಏನು ಕಲ್ತಿದ್ದಾನೆ, ಈ ದೇಶದ ಬಗ್ಗೆ ಏನು ಕಲ್ತಿದ್ದಾನೆ ಆತನು, ಇದು ಆತನು ವಿಮರ್ಶೆ ಮಾಡ್ಕೋಬೇಕು. ದಲಿತರ ಬಗ್ಗೆ ಮಾತಾಡೋಕೆ ಮುಂಚೆ ನಾಲಿಗೆಯನ್ನ ಯಾವುದೇ ಕಾರಣಕ್ಕೂ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು. ನಾವು ಯಾವುದೇ ಕಾರಣಕ್ಕೂ ಇಂಥ ವಿಚಾರಗಳಿಗೆ ನಾವು ಯಾವುದೇ ಕಾರಣಕ್ಕೂ ಭಯ ಬೀಳಲ್ಲ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶಂಕರ್ಜಿ ಅವರ ನೇತೃತ್ವದಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಂತಹ ಘಟನೆಗಳನ್ನು ಸಹಿಸೋದಿಲ್ಲ ನಾವು. ಹಂಗಾಗಿ ನಾವು ಮಾಲೂರು ತಾಲೂಕಿಗೆ ಇವತ್ತು ಠಾಣೆಗೆ ಬಂದು ದೂರು ಕೊಟ್ಟಿದ್ದೀವಿ. ಈ ಮಾಲೂರು ಠಾಣೆಯಲ್ಲಿ ನಾವು ಪ್ರಕರಣ ದಾಖಲೆ ಮಾಡೇ ಮಾಡ್ತೀವಿ. ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯ ಏನು SI ನಮ್ಮ ಗೀತಮ್ಮ ಮೇಡಮ್ ಅವ್ರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಕನ್ನಡ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು, ಪ್ರಕರಣ ದಾಖಲಿಸಬೇಕಂತ. ಹಂಗಾಗಿ ಈ ಕೋಮುವಾದಿಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಕೆರಳಿಸ್ತಾನೆ ಇರ್ತಾರೆ. ಆದ್ರೆ ನಾವು ಸುಮ್ಮನೆ ಇರಲ್ಲ. ನಾವು ಸಹ ಹಗಲು ಇರುಳನ್ನದೇ, ರಾತ್ರಿ ಎನ್ನದೇ ನಾವು ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತೀವಿ. ಮುಂದೆ ಕೂಡ ಇಂತಹ ಘಟನೆಗಳು ಎಲ್ಲೂ ಸಹ ರಾಜ್ಯದಲ್ಲಿ ಎಚ್ಚೆತ್ಕೊಂಡು ಮಾತಾಡಬೇಕು. ಇವ್ರದ್ದು ಒಂದಲ್ಲ ಕೋಮುವಾದಿಗಳು ಯಾವುದೋ ಒಂದು ವಿಚಾರಗಳನ್ನ ಇಟ್ಕೊಂಡು ಅವ್ರು ಹೈಲೈಟ್ ಆಗೋ ಒಂದು ವಿಚಾರಗಳಾಗಿದ್ದಾವೆ ಇವು. ಇದು ನೆಕ್ಸ್ಟ್ ಇದೇ ರೀತಿ ಅವರು ಮುಂದುವರೆದ್ರೆ ಇದು ದೇಶದ ಜನತೆಗೆ ಕ್ಷಮೆ ಕೇಳಬೇಕು. ಮತ್ತೆ ಇದೇ ರೀತಿ ಮುಂದುವರಿಸಿದ್ರೆ ಅವ್ರನ್ನ ರಾಜ್ಯದಲ್ಲಿ ಎಲ್ಲೂ ಓಡಾಡಕ್ ಬಿಡಲ್ಲ ನಾವು, ಅವರನ್ನು ಮುತ್ತಿಗೆ ಹಾಕ್ತೀವಿ. ಈ ರಾಜ್ಯದಲ್ಲಿ ಎಲ್ಲೂ ಸಹ ನಮ್ಮ ರಾಜ್ಯದಲ್ಲಿ 29 ಜಿಲ್ಲೆಗಳಲ್ಲೂ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪದಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾವೆ. ಅವರು ಅಷ್ಟು ಹಗುರವಾಗಿ ಮಾತಾಡಬಾರ್ದು, ನಾಲಿಗೆಯನ್ನ ಇಟ್ಕೊಂಡು ಅದೇ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ಕನ್ನಡ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯಿಂದ ನಾವು ಖಂಡಿಸ್ತಾ ಇದ್ವಿ ಮತ್ತೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ. ಇದು ಬಹುಸಂಸ್ಕೃತಿ ದೇಶ, ಇದು ಮೂಲ ಏನು ಬೌದ್ಧ ಧರ್ಮದ ದೇಶ, ಹೆಣ್ಮಕ್ಳಿಗೆ ಪ್ರಾತಿನಿಧ್ಯ ಇರ್ತಕ್ಕಂಥ ಒಂದು ದೇಶ. ಇವರ ಒಂದು ಹಟ್ಟಹಾಸ ನಮ್ಮ ಮುಂದೆ ನಡೆಯಲ್ಲ. ಏ ಅವಿವೇಕಿ, ಏ ಅವಿವೇಕಿ ಬಸವನಗೌಡ ಯತ್ನಾಳ್, ನಿನಗೆಲ್ಲ ಮಾತಾಡಕ್ಕೆ ಬರೋದು? ವರ್ಷದಲ್ಲಿ ಮಾತಾಡ್ಬೇಕಾದ್ರೆ ನಾವು ನಮ್ಮ ಅಪ್ಪನ ಥರ ಮಾತಾಡ್ತೀವಿ, ಹಿಡಿತದಲ್ಲಿ ಇಟ್ಕೊಂಡು ಮಾತಾಡ್ಬೇಕಂತ ಮತ್ತೊಮ್ಮೆ ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.